Madam madam sorry madam, sorry please madam, ನಿಮ್ಮ ಕಾಲಿಗೆ ಬೀಳ್ತೀನಿ, ನನಗೆ ಕೆಲಸದಿಂದ ತೆಗೆದಾಕ್ಬೇಡಿ, ನನಗೆ ಕೆಲಸದ ಅವಶ್ಯಕತೆ ತುಂಬ ಇದೆ.
ಹಾಗಿದ್ರೆ ನಮ್ ಫೈಲ್ನ ಇನ್ನೊಂದು ಆಫೀಸರ್ ಹೇಗ್ ತಂದ್ಕೊಟ್ರು? ಯಾರೀ ಕೆಲಸ ಮಾಡಿದ್ದು? ಎಲ್ರು ನೀವೇ ಅಂತ ಹೇಳ್ತಿದ್ದಾರೆ.
ಇಲ್ಲ ಮೇಡಮ್, ಎಲ್ಲರೂ ಸುಳ್ಳು ಹೇಳ್ತಿದ್ದಾರೆ, ನಾನಂತ ತಪ್ಪು ಮಾಡಲ್ಲ, ಮಾಡೋದು ಇಲ್ಲ. ಆ ಫೈಲ್ ಬ್ಯಾಗಲ್ಲಿ ಹೇಗೆ ಬಂತು ಅಂತ ನಂಗೆ ಗೊತ್ತಿಲ್ಲ ಮೇಡಮ್.
ಫೈಲು ನಿಮ್ ಬ್ಯಾಗಲ್ಲಿ ಹೇಗ್ ಬಂತು ಅಂತ ಗೊತ್ತೇ ಇಲ್ಲ ಅಂತ ಎಷ್ಟು ಸುಲಭವಾಗಿ ಹೇಳ್ತಿದ್ದೀರಲ್ಲ, ಅದೇ ತರ ಬ್ಯಾಗಲ್ಲಿರೋ ಫೈಲ್ನ ನನ್ನ ಟೇಬಲ್ ಮೇಲೆ ಇಡ್ಬೋದಿತ್ತಲ್ವಾ? ಯಾಕೆ ಇಡ್ಲಿಲ್ಲ?
ಮೇಡಮ್, ಅದು ಇಡೋಣ ಅಂತಾನೆ ಬಂದಿದ್ದೆ, ನೀವು ಯಾರ ಹತ್ರನ ಮಾತಾಡ್ತಾ ಇದ್ರಿ, ನಿಮ್ಮನ್ನು ಡಿಸ್ಟರ್ಬ್ ಮಾಡಬಾರ್ದು ಅಂತ ಫೈಲ್ ಅಲ್ಲೇ ಟೇಬಲ್ ಮೇಲೆ ಇಟ್ಟೋದೆ. ಮಾರನೇ ದಿನ ಬಂದು ನೋಡಿದ್ರೆ ಫೈಲ್ ಇರಲಿಲ್ಲ, ಬೇರೆ ಆಫೀಸರ್ ತಂದು ಕೊಟ್ಟರು.
ವಾವ್, ಕತೆನ ತುಂಬಾ ಚೆನ್ನಾಗಿ ಕಟ್ತೀರಾ. ಆ ಫೈಲ್ನಲ್ಲಿರೋ ಡಾಕ್ಯುಮೆಂಟ್ಸ್ನೆಲ್ಲ ಕಾಪಿ ಮಾಡಿರ್ತಾರೆ. ಇವಾಗ ನಾವ್ ಆ ಪ್ರಾಜೆಕ್ಟ್ ತಗೊಂಡ್ರೆ ನಮ್ ಹೆಸರಲ್ಲಿ ಅವ್ರು ಚೀಟ್ ಮಾಡ್ತಾರೆ. ಇದೆಲ್ಲ ಆಗಿದ್ದು ನಿಮ್ಮಿಂದ. Get out.
Please madam, ಕಾರಣ ನಾನೇ ಇರ್ಬೋದು, ಆದರೆ ನಾನು ಅಂಥ ಕೆಲಸ ಮಾಡಿಲ್ಲ ಮೇಡಮ್. ನನ್ನ ನಂಬಿ ಇದೊಂದ್ಸಲ ಬಿಟ್ಬಿಡಿ, ಇದನ್ನ ಯಾರು ಮಾಡಿದ್ರು ಅಂತ ಕಂಡು ಹಿಡ್ದೇ ಹಿಡಿತೀನಿ.
ನೋಡಿ, ನೀವು ಕಂಡಿಡ್ದು ಏನೂ ಆಗ್ಬೇಕಾಗಿಲ್ಲ. ಆ ಪ್ರಾಜೆಕ್ಟ್ ನ ಮಾಡಲ್ಲ ಅಂತ ಹೇಳಾಯ್ತು. ಅದ್ರಿಂದ ಲಕ್ಷ ಲಕ್ಷ ಲಾಸ್ ಆಗಿದ್ದು ನಮ್ಗೆ, ನಿಮ್ಗಲ್ಲ.
ಇಲ್ಲ ಮೇಡಮ್, ಆಫೀಸಲ್ಲಿರೋರು ಯಾರೋ ಹೀಗೆ ಮಾಡಿದ್ದಾರೆ, ನನಗೆ ಎರಡೇ ಎರಡು ದಿನ ಟೈಮ್ ಕೊಡಿ, ಅವ್ರು ಯಾರು ಯಾಕೆ ಹೀಗೆ ಮಾಡಿದ್ರು ಅಂತ ವಿತ್ ಪ್ರೂಫ್ ಬರ್ತೀನಿ.
ನಿಮ್ ಪ್ರೂಫ್ ನ ನೀವೇ ಇಟ್ಕೊಳ್ಳಿ. ನಾಳೆಯಿಂದ ಕೆಲ್ಸಕ್ ಬರ್ಬೇಡಿ.
ಮೇಡಮ್, ಹತ್ತು ವರ್ಷದಿಂದ ನಿಮ್ಮ ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಈ ಒಂದು ಘಟನೆನ ಇಟ್ಕೊಂಡು ನನಗೆ ಆಫೀಸಿಂದ ತೆಗ್ದಾಕ್ತಾ ಇದ್ದೀರಲ್ಲ, ಇದು ನ್ಯಾಯನಾ?
ನ್ಯಾಯ ಅನ್ಯಾಯದ ಬಗ್ಗೆ ನೀವ್ ಹೇಳ್ಕೊಡ್ಬೇಡಿ, ಬಿಡಿ ದಾರಿ.
ಮೇಡಮ್ ಪ್ಲೀಸ್, ನನ್ನನ್ನು ಯಾರೋ ಆಫೀಸಿಂದ ತೆಗ್ದಾಕ್ಬೇಕು ಅಂತ ಈ ಕೆಲಸ ಮಾಡಿದ್ದಾರೆ, ನೀವು ತೆಗ್ದಾಕಿದ್ರು ಸರಿ, ಅವ್ರು ಯಾರು ಅಂತ ಕಂಡು ಹಿಡ್ದೇ ಹಿಡಿತೀನಿ.
ನಿಮ್ಮಂತ ನಿಷ್ಠಾವಂತರು ಆಫೀಸಲ್ಲಿದ್ರೆ ನಾನ್ ಹೇಗ್ ದುಡ್ಡು ಮಾಡಕ್ಕಾಗತ್ತೆ? ಈ ಕೆಲ್ಸ ಮಾಡಿದ್ದು ನಾನೇ. ನನ್ನನ್ನ ಬಿಟ್ಟು ಬೇರೆ ಯಾರು ಮಾಡಕ್ಕಾಗಲ್ಲ.
ಅಲ್ಲ, ನೀವು ಇನ್ನೂ ಹೆಜ್ಜೆ ಫಾಸ್ಟ್ ಇರ್ಬೇಕು ನಿಮ್ಮದು. ಇದು ಹೇಳ ಮಾತಾಡಕ್ ಬರೋದು ಒಂಚೂರು ಫಾಸ್ಟ್ ಮಾಡ್ಕೊಳ್ಳಿ ಆ್ಯಕ್ಷನ್.
ಅವಶ್ಯಕತೆ ತುಂಬ.
ಹ್ಞೂ, ಹೋಗಿ ಹೋಗಿ ಫಾಸ್ಟಲ್ಲಿ ಹೇಳ್ತಾ ಬರಬೇಕು. ಪ್ಲೀಸ್ ಈ ಕೆಲಸನ ತೆಗ್ದಾಕ್ಬೇಡಿ, ನನಗೆ ಈ ಕೆಲಸದ ಅವಶ್ಯಕತೆ ತುಂಬ ಇದೆ. ಸ್ವಲ್ಪ ದೇಹದಿಂದ ಮಾಡಿ ಕಾಲಿಗೆ ಬೀಳ್ತೀನಿ ನಿಮ್ಮ ಸ್ವಲ್ಪ ದೇಹ ನೋಡಿ, ನಿಮ್ಮ ಕಾಲಿಗೆ ಬೀಳ್ತೀನಿ ಮೇಡಮ್, ನಿಮ್ಮ ಕಾಲಿಗೆ ಬೀಳ್ತೀನಿ ಮೇಡಮ್.
ನಿಮ್ಮ ಕಾಲಿಗೆ ಬೀಳ್ತೀನಿ ಮೇಡಮ್, ನಿಮ್ಮ ಕಾಲ್
ಸ್ವಲ್ಪ ಪರವಾಗಿಲ್ಲ, ಸ್ವಲ್ಪ ಹೆಂಗೆ ಹೇಳಿ ದೇಹ
ನಿಮ್ಮ ಕಾಲಿಗೆ ಬೀಳ್ತೀನಿ ಮೇಡಮ್,
ದೇಹ ಬಗ್ಸಿ
ನಿಮ್ಮ ಕಾಲಿಗೆ ಬೀಳ್ತೀನಿ ಮೇಡಮ್,
ಆ ದೇಹದಿಂದ ಅಲ್ಲ ರಿಕ್ವೆಸ್ಟ್.
ರಿಕ್ವೆಸ್ಟಿಂಗ್ ರಿಕ್ವೆಸ್ಟಿಂಗ್ ಇರಬೇಕು.
ಪ್ಲೀಸ್, ನನಗೆ ಈ ಕೆಲಸದ ಅವಶ್ಯಕತೆ ತುಂಬ.
ನೀವು ಹೆಂಗ್ ಮಾಡ್ತಿದ್ದೀರಾ ನೋಡಿ, ಹಿಂಗೆ ಹಿಂಗಲ್ಲ ಹಿಂಗೆ. ಹಾ
ನಿಮ್ಮ ಕಾಲಿಗೆ ಬೀಳ್ತೀನಿ ಮೇಡಂ ಪ್ಲೀಸ್.
ಇನ್ನೂ ಇನ್ನೊಂಚೂರು ಇನ್ನೊಂಚೂರು ಕರೆಕ್ಟ್ ಮಾಡ್ತಿರೋದು.
ನಿಮ್ಮ ಕಾಲಿಗೆ ಬೀಳ್ತೀನಿ ಮೇಡಂ ಪ್ಲೀಸ್. ನನಗೆ ಕೆಲಸದ ಅವಶ್ಯಕತೆ ತುಂಬ ಇದೆ.
ನನಗೆ ನೋಡಿ ಹಿಂಗೆ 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 ಅನ್ನೋದಕ್ಕಿಂತ ನನಗೆ ಕೆಲಸದ ಅವಶ್ಯಕತೆ ತುಂಬ ಇದೆ. ಸ್ವಲ್ಪ ಕುತ್ತಿಗೆ ನೋಡಿ, ಗಟ್ಟಿ ಹಿಡ್ದಿದ್ದೀರಾ, ಗಟ್ಟಿ ಹಿಡ್ದಿದ್ದೀರಾ.
ನನಗೆ ಕೆಲಸದ ಅವಶ್ಯಕತೆ ತುಂಬ ಇದೆ ಮೇಡಮ್.
ಅದೇ ಮೊನ್ನೆ ಮಿಸ್ಟೇಕ್ ಆದ್ದು. ನನಗೆ ಈ ಕೆಲಸ ಲೂಸ್ ಬಿಡಿ ನೋಡೋಣ ಕುತ್ತಿಗೆನ.
ನನಗೆ ಕೆಲಸದ ಅವಶ್ಯಕತೆ ತುಂಬ ಇದೆ ಮೇಡಮ್.
ನೋಡಿ ಗಟ್ಟಿ ಮಾಡ್ತಿದ್ದೀರಾ. ನನಗೆ ಈ ಕೆಲಸ
ನನಗೆ ಕೆಲಸದ ಅವಶ್ಯಕತೆ
ಕುತ್ ಆರಾಮ್ಸೆ ಕೇಳಿ.
ನನಗೆ ಕೆಲಸದ ಅವಶ್ಯಕತೆ ತುಂಬ ಇದೆ ಮೇಡಮ್.
ಹಾ, ನನ್ನ ಕೆಲಸದಿಂದ ತೆಗ್ದು ಹಾಕ್ಬೇಡಿ.
ನನಗೆ ಈ ಕೆಲಸದಿಂದ ತೆಗೆದಾಕ್ಬೇಡಿ.
ನೋಡಿ, ನಾನು ಈ ಕೆಲಸ ನನಗೆ ಈ ಕೆಲಸದ ತುಂಬಾ ಇದೆ ನೋಡಿ, ಹಿಂಗಿದೆ. ನನಗೆ ಕೆಲಸ ಅವಶ್ಯಕತೆ ತುಂಬಾ ಇದೆ.
ನನಗೆ ಕೆಲಸದ ಅವಶ್ಯಕತೆ ನನಗೆ ಕೆಲಸದ ಅವಶ್ಯಕತೆ ತುಂಬ ಇದೆ.
ಪೂರ್ತಿ ಒಂದು ಲೈನ್ ಹಾ, ತುಂಬಾ ಇದೆ, ತುಂಬಾ ಇದೆ. ಹಿಂಗೆ ಮಾಡಿ, ನಾನು ಹಂಗೆ ಶೂಟ್ ಮಾಡೋದು ಹಂಗೆ.
ಅಯ್ಯೋ ಅಕ್ಕ, ಹೇಳಿ ಹೇಳಿ.
ಅಲ್ಲ, ಏನು ತೊಂದರೆ ಇಲ್ಲ. ನನಗೆ ಕೆಲಸ ಅವಶ್ಯಕತೆ ತುಂಬಾ ಇದೆ, ತುಂಬಾ ಇದೆ.
ನನಗೆ ಕೆಲಸದ ಅವಶ್ಯಕತೆ ತುಂಬ ಇದೆ.
ಇದೇನು ಇದು ಬರ್ಬಾರ್ದು, ಹಿಂಗೇನೆ ಹಿಂಗೇನೆ. ಹಾ, ಟ್ರೈ ಟ್ರೈ ಟ್ರೈ. ಹಾ ಮಾಡಿ.
ನನಗೆ ಕೆಲಸದ ಅವಶ್ಯಕತೆ ತುಂಬ ಇದೆ.
ಹಾ, ಇದಲ್ಲ ಹಿಂಗೆ.
ಹಿಂಗೆ ನನ್ನ ಕೆಲಸದ ಅವಶ್ಯಕತೆ ತುಂಬ ಇದೆ.
ಆ, ಯಾಕೆ ಹಿಂಗೆ ಆಗ್ತದೆ?
ಹಿಂಗೆ ಅಯ್ಯೋ,
ನಾನು ಮಾಡ್ತೀನಿ ನೋಡಿ, ನಾಚಿಕೆ ಬಿಟ್ಟು. ನನಗೆ ಕೆಲಸದ ಅವಶ್ಯಕತೆ ತುಂಬಾ ಇದೆ.
ನನಗೆ ಕೆಲಸದ ಅವಶ್ಯಕತೆ ತುಂಬ ಇದೆ.
ಕೈನೂ ಬರಬೇಕು. ನನಗೆ ಕೆಲಸದ ಅವಶ್ಯಕತೆ ತುಂಬಾ ಇದೆ ಮೇಡಮ್.
ಕೈ ಹಿಂಗೇನಾ?
ಕೈಯು ಹಿಂಗೆ, ಎಲ್ಲವೂ ಹಿಂಗೆ, ಬಾಡಿನೂ ಹಿಂಗೆ ಪೂರ್ತಿ ಮಾಡಿ ಮಾಡಿ.
ಕೈ ಹಿಂಗ.
ಆಕ್ಷನ್.
ನನಗೆ ಕೆಲಸದ ಅವಶ್ಯಕತೆ ತುಂಬ ಇದೆ.
ಹಾ, ಹಿಂಗಾಯ್ತು. ಅದು ಬೇಡ, ಹಿಂಗೆ ಹಿಂಗೆ.
ಹ್ಮ್ ಹಿಂಗೆ ಬರುತ್ತೆ.
ಹಾ, ಆಕ್ಷನ್.
ನನಗೆ ಕೆಲಸದ ಅವಶ್ಯಕತೆ
ಅಲ್ಲ, ಟೆನ್ಷನಲ್ಲಿ ಹೇಳಿ ಒಂಚೂರು. ಆಕ್ಷನ್.
ನನಗೆ ಕೆಲಸದ ಅವಶ್ಯಕತೆ ತುಂಬ ಇದೆ.
ಹಿಂಗಂದ್ರಿ ಮತ್ತೆ ಅನ್ಲೇಬಾರ್ದು.
ಮತ್
ರೆಡಿ, ನೋಡ್ತಾ ಇರಿ, ಬೆಗ್ ಮಾಡೋ ಥರ ಇರಿ. ಆಕ್ಷನ್.
ನನಗೆ ಕೆ ಸುಳ್ಳು ಹೇಳ್ತಿದ್ದಾರೆ,
ಸುಳ್ಳು ಹೇಳ್ತಾ ಕಣ್ಣಿಂದ ಹೇಳಿ, ಎಲ್ಲರೂ ಸುಳ್ಳು ಹೇಳ್ತಿದ್ದಾರೆ.
ಎಲ್ಲರೂ ಸುಳ್ಳು ಹೇಳ್ತಿದ್ದಾರೆ.
ಹಾಂ
ನಾನಂತಹ ನಾನಂತ ಕೆಲಸ ಯಾವತ್ತೂ ಮಾಡಲ್ಲ.
ಮೇಡಮ್, ನಾನು ಅಂತ ಕೆಲಸ ಯಾವತ್ತೂ ಮಾಡಲ್ಲ. ನೋಡಿ, ಕುತ್ತಿಗೆನ ಅಲ್ಲಾಡಿಲ್ಲ, ಏನೂ ಅಲ್ಲಾಡಿಲ್ಲ.
ಮೇಡಮ್
ನೋಡಿ ನೋಡಿ ಮೇಡಮ್, ನಾನು ಅಂತ ಕೆಲಸ ಯಾವತ್ತೂ ಮಾಡಲ್ಲ.
ಮೇಡಮ್ ನಾನು ಅಂಥ ಕೆಲಸ ಯಾವತ್ತೂ ಮಾಡಲ್ಲ.
ಹಾಂ, ನಿಮ್ಮದು ಒಂಥರ ಸ್ಟ್ರಿಕ್ಟ್ ಆಗಿದೆ, ಏನು ಮಾಡಿ ಅಲ್ಲ, ಸ್ವಲ್ಪ ಟೆನ್ಷನ್ ಮಾಡ್ಕೊಳ್ಳಿ ಮೇಡಮ್.
ಮೇಡಮ್ ನಾನು ಅಂಥ ಕೆಲಸ ಯಾವತ್ತು
ನನ್ನ ನನ್ನ ಮುಖ ನೋಡಿ ಮೇಡಮ್, ನಾನು ಅಂತ ಕೆಲಸ ಯಾವತ್ತೂ ಮಾಡಲ್ಲ.
ಮೇಡಮ್ ನಾನು ಅಂಥ ಕೆಲಸ ಯಾವತ್ತೂ ಮಾಡಲ್ಲ.
ಹಾಂ, ಇದು ನಿಮ್ಮದು ಸ್ಲೋ ಇದೆ ಅಲ್ಲ, ಅದನ್ನು ಎಲ್ಲ ಸುಳ್ಳು ಹೇಳ್ತಿದ್ದಾರೆ.
ಮುಂದಕ್ಕೂ.
ಎಲ್ಲ ಸುಳ್ಳು ಹೇಳ್ತಿದ್ದಾರೆ.
ಹಾಂ, ಆ ಥರ ಸ್ವಲ್ಪ ಫಾಸ್ಟ್ ಫಾಸ್ಟ್ ಹೋಗಬೇಕು, ಸ್ವಲ್ಪ ಸ್ಲೋ ಇದೆ ನಿಮ್ಮದು.
ಇಲ್ಲ ಮೇಡಮ್, ಎಲ್ಲರೂ ಸುಳ್ಳು ಹೇಳ್ತಿದ್ದಾರೆ.
ಹಿಂಗಲ್ಲ, ಎಲ್ಲ ಸುಳ್ಳು ಹೇಳ್ತಿದ್ದಾರೆ.
ಎಲ್ಲ ಸುಳ್ಳು ಹೇಳ್ತಿದ್ದಾರೆ.
ಹಾಂ, ಸ್ವಲ್ಪ ಮಾಡಿ ಮಾಡಿ ಮಾಡಿ. ಈ ಎಲ್ಲ ಸೇರಿಸು. ಮೇಡಮ್, ಫೈಲ್ ಹೇಗೆ ಬಂತು? ತೊದಲು ತೊದಲು ಮಾತಾಡಿ.
ಮೇಡಮ್ ಫೈಲ್ ಹೇಗೆ ಬಂತು ಅಂತ ನಂಗೆ ನನಗೆ
ನೀವು ಹಿಡ್ಕೊಂಡ್ಬಿಟ್ಟಿದ್ದೀರಾ ಇದನ್ನ ಇವಾಗ, ಈ ಮೂಟೆಯನ್ನು ಹಿಡ್ಕೊಂಡ್ಬಿಟ್ಟವ್ರು ಅವರು. ಈ ಮೂಟೆ ಬಿಟ್ಟು ಬರ್ಬೇಕು ಇವಾಗ. ಮೇಡಮ್, ಫೈಲ್ ಬ್ಯಾಗಲ್ಲಿ ಹೇಗೆ ಬಂತು ಅಂತಾನೆ ಗೊತ್ತಿಲ್ಲ ನನಗೆ.
ಮೇಡಮ್ ಫೈಲ್ ಮೇಡಮ್ ಫೈಲ್ ಹೇ
ಮೇಡಮ್, ಫೈಲ್ ಬ್ಯಾಗಲ್ಲಿ ಹೇಗೆ ಬಂತು ಅಂತಾನೆ ಗೊತ್ತಿಲ್ಲ.
ಮೇಡಮ್ ಫೈಲ್ ಬ್ಯಾಗ್
ನಾನು ಹೆಂಗ್ ಮಾಡ್ತಿದ್ದೀನಿ ನೋಡಿ, ಅಬ್ಸರ್ವ್ ಮಾಡಬೇಕು. ಮೇಡಮ್, ಫೈಲ್ ಬ್ಯಾಗಲ್ಲಿ ಹೇಗೆ ಬಂತು ಅಂತಾನೆ ನನಗೆ ಗೊತ್ತಿಲ್ಲ. ನೋಡಿ, ಹಿಂಗೆ ಹಿಂಗೆಲ್ಲ ಹೋಗ್ತಿದೆ, ಹಿಂಗೆ ಗಟ್ಟಿ ನಿಲ್ಬೇಡಿ.
ಮೇಡಮ್ ಫೈಲ್
ಮೇಡಮ್, ಫೈಲ್ ಬ್ಯಾಗಲ್ಲಿ ಹೇಗೆ ಹೋಯ್ತು ಅಂತ ನನಗೆ ಗೊತ್ತಿಲ್ಲ.
ಮೇಡಮ್ ಫೈಲ್ ಬ್ಯಾಗಲ್ಲಿ ಹೇಗೆ ಹೋಯ್ತು?
ಲೂಸ್ ಬಿಡಿ ಅನ್ನು.
Madam file bag
madam, file ಬ್ಯಾಗಲ್ಲಿ ನೋಡಿ, ಕೈ ಫೈಲ್ ಜೊತೆ ಕೈನೂ ಹಿಂಗೆ ಬರಬೇಕು. ಮೇಡಮ್, ಫೈಲ್ ಬ್ಯಾಗಲ್ಲಿ ಹೇಗೆ ಬಂತು ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ.
ಮೇಡಮ್ ಫೈಲ್ ಬ್ಯಾಗಲ್ಲಿ ಹೇಗೆ ಬಂತು ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ.
ನೀವು ಆರ್ಟಿಫಿಷಿಯಲ್ ಆಗಿ ಮಾಡ್ತಿದ್ದೀರ. ಇನ್ನೊಂದು ನಿಂತಾಗ ನಾನು
ಮೇಡಮ್ ಫೈಲ್ ಬ್ಯಾ ಫೈಲ್ ಬ್ಯಾಗಲ್ಲಿ ಹೇಗೆ ಬಂತು ಅಂತ ನಂಗೆ ಗೊತ್ತಿಲ್ಲ.
ನಿಮ್ದಾದ್ರೂ ಅಲ್ಲ, ನಂದೇ ಮಾಡ್ಬೇಕು ಅಂತ ಏನಿಲ್ಲ, ನಿಮ್ದಾದ್ರೂ
ಮೇಡಮ್ ಫೈಲ್ ಬ್ಯಾಗಲ್ಲಿ ಹೇಗೆ ಬಂತು ಅಂತಾನೂ ನಂಗೆ ಗೊತ್ತಿಲ್ಲ.
ಅದನ್ನ ಸ್ವಲ್ಪ ಫಂಬಲ್ ಆಗಿ ಮಾತಾಡಿ, ಫಂಬಲ್ ಫಂಬಲ್ ಆಗಿ. ಡೈರೆಕ್ಟ್ ಹೇಳಲ್ಲ ಯಾರಿಗೂ.
ಮೇಡಮ್
ಈಗ ಪೊಲೀಸರು ಕೇಳಿದ ತಕ್ಷಣ ಎಲ್ಲ ಇದೆಯಾ ಸರ್
ನೋಡಿದ್ರೆ ನೀವ್ ಯಾರ ಹತ್ರನೂ ಮಾತಾಡ್ತಿದ್ರಿ.
ನೋಡಿದ್ರೆ ಕೈನೂ ಬಿಡಿ, ನೋಡಿದ್ರೆ ನೀವು ಯಾರ ಹತ್ರನೂ ಮಾತಾಡ್ತಿದ್ರಿ,
ನೋಡಿದ್ರೆ ನೀವು ಯಾರ ಹತ್ರ ಮಾತಾಡ್ತಿದ್ರಿ?
ಹಿಂಗೆ ಹಿಂಗೆ ಅನ್ಬೇಡಿ. ಕಣ್ಣಲ್ಲಿ ನೋಡಿದ್ರೆ ನೀವು ಯಾರ ಹತ್ರನೂ ಕಣ್ಣಿನ
ನೋ ನೋಡಿದ್ರೆ ನೀವು ಯಾರ ಹತ್ರ ಮಾತಾಡ್ತಿದ್ರಿ
ಡಿಸ್ಟರ್ಬ್ ಮಾಡಿ
ಅಂತ ಅಲ್ಲೇ ಫೈಲ್
ಡಿಸ್ಟರ್ಬ್ ಮಾಡೋದು ಬೇಡ ಅಂತಂದ್ರೆ ರಿಕ್ವೆಸ್ಟಿಂಗ್ ಹಿಂಗ್ ಬರುತ್ತೆ ಅದು ಕುತ್ತಿಗೆ.
ಡಿಸ್ಟರ್ಬ್ ಮಾಡೋದು ಬೇಡ, ಡಿಸ್ಟರ್ಬ್ ಮಾಡ ಡಿಸ್ಟರ್ಬ್ ಮಾಡೋದು ಬೇಡ ಅಂತ
ರಿಕ್ವೆಸ್ಟಿಂಗ್ ಅಲ್ಲಿ ಕುತ್ತಿಗೆ ಇದೇ ಬರುತ್ತೆ.
ಡಾಕ್ಯುಮೆಂಟ್ಸ್ನೆಲ್ಲ ಕಾಪಿ ಮಾಡಿರ್ತಾರೆ.
ಕಾಪಿ ಮಾಡಿರ್ತಾರೆ ಅಂದ ತಕ್ಷಣ ಹೆಂಗಾಗತ್ತೆ?
ಕಣ್ಣು ದಪ್ಪ ಆಗುತ್ತೆ.
ಹಾ, ನೀವು ದಪ್ಪ ಆಗತ್ತಲ್ಲ ಯೋಚನೆ ಮಾಡ್ತೀರಾ, ಹಿಂಗ್ ಮಾಡ್ತೀರಾ, ಮಾಡಿ. ಹಂಗೆ ತುಂಬಾ ಆರ್ಟಿಫಿಷಿಯಲ್ ಮಾಡಬಾರ್ದು. ಈಗ ನಿಮ್ಗೇನೆ ಅಲ್ಲಿ ಬಿಲ್ಡಿಂಗ್ ಬಿದ್ದೋಯ್ತಂತೆ, ಒಂದ್ ಸೆಕೆಂಡ್ ಅಲ್ಲಿ ಬರುತ್ತೆ ಗೊತ್ತಾ ಆ ರಿಯಾಕ್ಷನ್. ಕಾಪಿ ಅದು ಮಿಸ್ ಆಯ್ತು. ಇನ್ನೊಂದು ಯಾವ್ದು ಎಂಡು,
ಆ ಪ್ರಾಜೆಕ್ಟ್ನ ನಾವು ತಗೊಂಡ್ರೆ ನಮ್ಮ ಹೆಸರಲ್ಲಿ ಅವ್ರು ಚೀಟ್ ಮಾಡ್ತಾರೆ.
ಓ ಹಿಂಗಾಗುತ್ತ ಅನ್ನೋ ಥರ ಕಣ್ಣಿಂದ ಮನಸ್ಸಿ ನೀವು ಕಣ್ಣಿಂದ ಮಾತ್ರ ಆಕ್ಟ್ ಮಾಡಬಾರ್ದು, ಮ ತಲೆ ಎಲ್ಲ ತುಂಬಿಸ್ಕೋಬೇಕು. ಹೌದಾ ಹಂಗಂತ ಕಣ್ಣಿಂದನೇ ಸ್ವಲ್ಪ ಆಕ್ಟ್ ಮಾಡಬೇಕು. ಹ್ಮ್ ಅದು ಆ ಥರ ಅರ್ಥ ಆಗ್ಲಿಲ್ಲ ನಿಮ್ಗೆ, ಆದ್ರೂ ಹೇಳ್ಕೊ ಹೇಳೋದು ನನ್ನ ಕರ್ತವ್ಯ.
ಇದನ್ನ ಯಾರು ಮಾಡಿದ್ರು ಅಂತ ಕಂಡು ಹಿಡ್ದೇ ಹಿಡಿತೀನಿ.
ಅವರನ್ನು ನೋಡ್ಬೇಡಿ, ಸೈಡಿಗೆ ಬಂದು ಇದನ್ನ ಯಾರು ಮಾಡಿದ್ರು ಅಂತ ಕಂಡು ಹಿಡ್ದೇ ಹಿಡಿತೀನಿ.
ಇದನ್ನ ಯಾರು ಮಾಡಿದ್ರು ಅಂತ ಕಂಡು ಹಿಡ್ದೇ ಹಿಡಿತೀನಿ.
ಹಾ, ಅಂದ್ರೆ ಇಲ್ಲೆಲ್ಲ ನೋಡ್ಬೇಡಿ, ಒಂದು ಹಾಫ್ ಜನರಲ್.
ಇದನ್ನ ಯಾರು ಮಾಡಿದ್ರು ಅಂತ
ಆ ಸ್ವಲ್ಪ ಕಣ್ಣು ಹಿಂಗೆ ಹಿಂಗೆ ಹೋಗ್ಲಿ, ಇದನ್ನ ಯಾರು ಮಾಡಿದ್ರು ಅಂತ ಕಂಡು ಹಿಡ್ದೇ ಹಿಡಿತೀನಿ. ಸ್ವಲ್ಪ ಕುತ್ತಿಗೆನ ಆ ಕಣ್ಣು ಸ್ವಲ್ಪ ಆ ಕಡೆ ಈ ಕಡೆ ಹೋಗ್ಲಿ, ಟಕ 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 ಅಂತ.
ಇದನ್ನ ಯಾರು ಮಾಡಿದ್ರು ಅಂತ ಕಂಡು ಹಿಡ್ದೇ ಹಿಡಿತೀನಿ. ಇದನ್ನ ಯಾರು ಮಾಡಿದ್ರು ಅಂತ
ಇಲ್ಲಿ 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 ಹಿಂಗೆ ಕಣ್ಣು ಹಿಂಗೆ, ಇದನ್ನ ಯಾರು ಮಾಡಿದ್ರು ಅಂತ, ಇದನ್ನ ಯಾರು ಮಾಡಿದ್ರು ಅಂತ.
ಇದನ್ನ ಯಾರು ಮಾಡಿದ್ರು ಅಂತ ನಾನು ಕಂಡು ಹಿಡ್ದೇ ಹಿಡಿತೀನಿ.
ಹ್ಮ್ ಕಣ್ಣು ಹಿಂಗೆ ಹಿಂಗ್ ಬರ್ಬೇಕು. ತಗೊಳ್ಳಿ ಹಿಂಗೆ ಕುತ್ತಿಗೆ, ನನ್ನನ್ನು ನಂಬಿ, ಹಿಂಗಲ್ಲ ಕುತ್ತಿಗೆ, ನನ್ನನ್ನು ನಂಬಿ.
ನನ್ನ ನಂಬಿ, ಇದೊಂದೇ ನನ್ನ ನಂಬಿ, ನನ್ನ ನಂಬಿ, ನನ್ನ ನಂಬಿ,
ಹಾ, ಅದನ್ನ ಫಾಸ್ಟ್ ಮಾಡ್ಕೊಳ್ಳಿ ನೀವು.
ನನ್ನ ನಂಬಿ
ಹಾ, ನಿಮ್ದು ಸ್ವಲ್ಪ ಸ್ಲೋ ಡ್ರಾಮಾ ಇದೆ,
ಬಿ ಇದೊಂದ್ಸಲ ಬಿಟ್ಬಿಡಿ. ಇದನ್ನ ಯಾರು ಮಾಡಿದ್ರು ಅಂತ ಕಂಡು ಹಿಡ್ದೇ ಹಿಡಿತೀನಿ.
ಕಟ್ ಮಾಡಬೇಡಿ ಡೈಲಾಗು. ಇದನ್ನ ಯಾರು ಮಾಡಿದ್ರು ಅಂತ ಕಂಡು ಹಿಡ್ದೇ ಹಿಡ್ತೀನಿ, ಕಂಡು ಹಿಡ್ದೇ ಹಿಡಿತೀನಿ.
ಇದನ್ನ ಯಾರು ಮಾಡಿದ್ರು ಅಂತ ಕಂಡು ಹಿಡ್ದೇ ಹಿಡಿತೀನಿ.
ಆ ಕಡೆ ಈ ಕಡೆ ನೋಡ್ಕೊಂಡು ಟೆನ್ಷನ್ ಅಲ್ಲಿ ವಾಯ್ಸ್ ಚೇಂಜು.
ಇದನ್ನ ಯಾರು ಮಾಡಿದ್ರು ಅಂತ ಕಂಡು ಹಿಡ್ದೇ ಹಿಡಿತೀನಿ.
ಹಾಂ, voice tension. Action
Rolling.
Action.
ಇಲ್ಲ ಮೇಡಮ್, ನನಗೆ
ಕ್ಯಾಮ್ ಒಂಚೂರು ಬಾಡಿ ಫೇವರ್ ಆಗಲಿ ಕ್ಯಾಮ್ರಾಗೆ. Two shot Anoop, Anoop ಕ್ಯಾಮ್ರಾಗೆ body turn ಆಗಲಿ, ಫೇಸ್ ಮಾತ್ರ ಅವ್ರ ಕಡೆ. ಸ್ವಲ್ಪ ತುಂಬ ಗ್ಯಾಪ್ ಆಯ್ತು, ಇಷ್ಟೇ ಇಷ್ಟು ಇರಬೇಕು ಡಿಸ್ಟೆನ್ಸು. ಹಾಂ ನೋಡಿ. ಹ್ಞೂ ಆ್ಯಕ್ಷನ್.
ಇಲ್ಲ ಮೇಡಮ್, ಆಫೀಸಲ್ಲಿರೋರು ಯಾರೋ ಹೀಗೆ ಮಾಡಿದ್ದಾರೆ. ನನಗೆ ಎರಡು ದಿನ ಎರಡು ದಿನ ಟೈಮ್.
ಆಫೀಸಲ್ಲಿ ನೋಡಿ ಕ್ಯಾಮ್ರಾ ಟೂ ಶಾಟ್ ಇಟ್ಟಾಗ ಎದುರುಗಡೆ ಬರಬೇಕು. ಇಲ್ಲ ಮೇಡಮ್, ಆಫೀಸಲ್ಲಿರೋರು ಯಾರೋ ಈ ಕಡೆ ಬಂದೆ ಅಂದರೆ ನಿಮ್ಮ ಮುಖ ಕಾಣತ್ತಲ್ಲ ಟೂ ಶಾಟ್ಗೆ. ರೆಡಿ ಆ್ಯಕ್ಷನ್.
ಇಲ್ಲ ಮೇಡಮ್, ಆಫೀಸಲ್ಲಿರೋರು ಯಾರೋ
ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಟರ್ನು, ಆ ಡೈಲಾಗು ಇದ್ದು ಟರ್ನು ವಾಪಸ್ಸು. ಆ್ಯಕ್ಷನ್.
ಇಲ್ಲ ಮೇಡಮ್, ಆಫೀಸಲ್ಲಿರೋರು ಯಾರೋ ಹೀಗೆ ಮಾಡಿದ್ದಾರೆ. ನನಗೆ ಎರಡೇ ಎರಡು ದಿವಸ ಟೈಮ್ ಕೊಡಿ. ಅವ್ರು ಯಾರು, ಯಾಕೆ ಹೀಗೆ ಮಾಡಿದ್ರು ಅಂತ ನಾನು
ಹಾಂ ರೆಡಿ.
ವಿತ್ ಪ್ರೂಫ್ ಕೊಡ್ತೀನಿ.
ಹ್ಞೂ ಈ ಕಡೆ ಇನ್ನೂ ಬನ್ನಿ, ಏನು ತೊಂದರೆ ಇಲ್ಲ. ರೆಡಿ ಆ್ಯಕ್ಷನ್
ಇಲ್ಲ ಮೇಡಮ್,
ಆ್ಯಕ್ಷನ್.
ಇಲ್ಲ ಮೇಡಮ್, ಆಫೀಸಲ್ಲಿರೋರು ಯಾರೋ ಹೀಗೆ ಮಾಡಿದ್ದಾರೆ. ನನಗೆ ಎರಡೇ ಎರಡು ದಿನ ಟೈಮ್.
ಅನೂಪ್, ನೀವು ಹಂಗೆ ಮಾಡಿದ್ರೆ ಕಣ್ಕಾಣಲ್ಲ.
ಇಲ್ಲ.
ಹಿಂಗೆ ಮಾಡ್ತಾರಲ್ಲ, ಕಣ್ ಕಾಣತ್ತ ನೋಡಿ. ಇಲ್ಲ, ಆಫೀಸಲ್ಲಿ ಇರೋರು ಯಾರು ಈಗ ಮಾಡಿದ್ದಾರೆ, ಕಣ್ ಕಾಣತ್ತಾ? ಕ್ಯಾಮ್ರಾ ಎಲ್ಲಿದೆ? ಇಲ್ಲಿದೆ. ಇಲ್ಲ ಮೇಡಮ್, ಆಫೀಸಲ್ಲಿ ಇರೋರು ಯಾರು ಈ ಕೆಲಸ ಮಾಡಿದ್ದಾರೆ, ನೀವು ಕಾಣ್ಬೇಕಲ್ವಾ? ಆರ್ಟಿಸ್ಟ್ ಮುಖ್ಯ ಅಲ್ಲ, ಕ್ಯಾಮ್ರಾ ಒಂದೇ ಮುಖ್ಯ. ಆಕ್ಷನ್.
ಇಲ್ಲ ಮೇಡಮ್, ಆಫೀಸಲ್ಲಿರೋರು ಯಾರೋ.
ಇಲ್ಲಿ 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 ಬನ್ನಿ. ಇನ್ನು ನಿಮ್ಗೆ ಇಲ್ಲೂ ಕೊಡಲ್ಲ, ಈ ಕಡೆ ಬನ್ನಿ ಇನ್ನು. ಆಕ್ಷನ್.
ಇಲ್ಲ ಮೇಡಮ್, ಇದು ನ್ಯಾಯನ?
ಇದು ಇದು ನ್ಯಾಯನ ಮೇಡಮ್?
ಇದು ನ್ಯಾಯನ ಮೇಡಮ್?
ಏ ಆರಾಮಾಗಿ ಕೇಳಬೇಡಿ ಸ್ವಲ್ಪ.
ಇದು ನ್ಯಾಯನ ಮೇಡಮ್?
ಇದು ಇದು ನ್ಯಾಯನ ಮೇಡಮ್ ಸ್ವಲ್ಪ?
ಇದು ನ್ಯಾಯನ ಮೇಡಮ್?
ಹಾಂ
ಹತ್ತು ವರ್ಷದಿಂದ ನಿಮ್ಮ ಆಫೀಸ್ನಲ್ಲಿ ಕೆಲಸ ಮಾಡ್ತಿದ್ದೀನಿ.
ಹ್ಞೂ ಮೇಡಮ್, ಹತ್ತು ವರ್ಷದಿಂದ ನಿಮ್ಮ ಆಫೀಸಲ್ಲಿ ಕೆಲಸ ಮಾಡ್ತಿದ್ದೀನಿ.
ಹತ್ತು ವರ್ಷ ನಿಮ್ಮ ಆಫೀಸಲ್ಲಿ ಮೇಡಮ್, ಹತ್ತು ವರ್ಷದಿಂದ ನಿಮ್ಮ ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಇದೊಂದು ಘಟನೆನ ನಂಬಿ ನನ್ನನ್ನು ಕೆಲ್ಸ
ನೋವೇ ಇಲ್ಲ ಇವ್ರಿಗೆ, ಸುಖ ಜೀವನ.
ಇದೊಂದು ಘಟ.
ಜನರಿಗೋಸ್ಕರ ನೋವು ತೋರಿಸಿ.
ನೋಡ್ತೀನಿ ನೋಡ್ತೀನಿ.
ಹಾಂ ಅದೇ ನೋಡ್ಸಿದ್ಮೇಲೆ ಗೊತ್ತಲ್ಲ ಏನೇನು ಮಾಡ್ತೀರಂತ. ಹ್ಞೂ ನಿಮ್ಮನ್ನು ಈಗಲೇ ತಡಿಯೋಕ್ಕಾಗಲ್ಲ. ಹತ್ತು ವರ್ಷದಿಂದ ನೋವಲ್ಲಿ
ಹತ್ತು ವರ್ಷದಿಂದ ನಿಮ್ಮ ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಕಣ್ಣಿಂದ ಸ್ವಲ್ಪ ಹೇಳಿ.
ಹತ್ತು ವರ್ಷದಿಂದ ನಿಮ್ಮ ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ನೀವು ಹಿಂಗೆ ಹಿಂಗೆ ಆಗೋಯ್ತು ಯಾಕೋ. ಹತ್ತು ವರ್ಷದಿಂದ ನಿಮ್ಮ ಆಫೀಸಲ್ಲಿ ನಂಗೆ ಹಿಂಗೆ ಹಿಂಗೆ ಅನ್ನೋದೇ ಹೇಳಿ ನೋಡೋಣ ಒಂಚೂರು.
ಹತ್ತು ವರ್ಷ ನಿಮ್ಮ ಹತ್ತು ವರ್ಷ ನಿಮ್ಮ ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ದೇಹ ಎಷ್ಟು ಗಟ್ಟಿ ಇದೆಲ್ಲ, ಬಿಲ್ಡಿಂಗ್ ಮರ.